ಸ್ವಾಗತವನ್ನ ಕೋರ್ತಾ, ಇವತ್ತು ಮಾನ್ಯ ಶಾಸಕರಾದಂಥ ಶಿವಣ್ಣವರು, ಶರತ್ ಬಚ್ಚೇಗೌಡರು, ರವಿಯವರು, ಬಿ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರಾದಂಥ ವಿಜಯದೇವರೆಲ್ಲರೂ ಕೂಡ ಇದ್ದಾರೆ. ನೂತನ ನಿರ್ದೇಶಕರುಗಳು ಕೂಡ ಇಲ್ಲಿ ನಮ್ಮ ಜೊತೆ ಇದ್ದಾರೆ. ಇವತ್ತಿನ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಬೆಂಗಳೂರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕು ಬಹಳ ಇತಿಹಾಸ ಇರತಕ್ಕಂಥ ಒಂದು ಕೋಆಪರೇಟಿವ್ ಬ್ಯಾಂಕ್. ಇದು ರಾಜ್ಯದ ಗಮನವನ್ನ ಸೆಳೆಯುವಂತ ಒಂದು ರಾಜಧಾನಿಯಲ್ಲಿರ್ತಕ್ಕಂಥ ಒಂದು ಬ್ಯಾಂಕ್. ಅನೇಕ ಏಳು ಬೀಳುಗಳನ್ನ ಕಂಡಿರ್ತಕ್ಕಂಥದ್ದು. ಇವತ್ತು ಉತ್ತಮವಾದಂಥ ಸ್ಥಿತಿನಲ್ಲಿ ಈ ಬ್ಯಾಂಕು ಆಡಳಿತವನ್ನ ನಡ್ಸ್ಕೊಂಡು ಬಂದಿದೆ. ಇವತ್ತು ಏನು ಚುನಾವಣೆ ನಡೆದಿದೆ, ಈ ಚುನಾವಣೆಯಲ್ಲಿ ಸುಮಾರು ಹದಿನೆಂಟು ಕ್ಷೇತ್ರಗಳು, ಬೆಂಗಳೂರು ಉತ್ತರ ಜಿಲ್ಲೆ, ಬೆಂಗಳೂರು ದಕ್ಷಿಣ ಜಿಲ್ಲೆ ಮತ್ತು ಬೆಂಗಳೂರು ನಗರ ಜಿಲ್ಲೆ, ಇದು ಬಹುಶಃ ಸುಮಾರು ಮೂವತ್ತಾರು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ ಒಂದು ಬ್ಯಾಂಕ್. ಸೊ ಇವತ್ತು ಈ ಚುನಾವಣೆಯಲ್ಲಿ ಮತ್ತೊಮ್ಮೆ ಈ ಆಡಳಿತ ಮಂಡಳಿಯನ್ನ ಸನ್ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ರಾಮಲಿಂಗ ರೆಡ್ಡಿ ಅವರು, ಮಾನ್ಯ ಕೆ ಎಚ್ ಮುನಿಯಪ್ಪನವರು, ಕೃಷ್ಣ ಬೈರೇಗೌಡರು ಮತ್ತು ನಮ್ಮೆಲ್ಲ ಶಾಸಕರ ನೇತೃತ್ವದಲ್ಲಿ ಮಾನ್ಯ ಶಾಸಕರಾದಂಥ ಶಿವಣ್ಣವರು, ಶರತ್ ಬಚ್ಚೇಗೌಡರು, ಬಾಲಕೃಷ್ಣರವರು, ಸಿ ಪಿ ಯೋಗೇಶ್ವರ್ ಅವರು, ಇಕ್ಬಾಲ್ ಹುಸೇನ್ ರವರು, ನೆಲಮಂಗಲ ಶ್ರೀನಿವಾಸ್ರವರು, ದೊಡ್ಡಬಳ್ಳಾಪುರದ ವೆಂಕಟರಮಣಪ್ಪನವರು, ಎಲ್ಲರ ಆರ್ ಕೆ ರಮೇಶ್ ರವರು ಮತ್ತು ಬೆಂಗಳೂರಿನ ಎಲ್ಲ ಪ್ರಮುಖ ನಾಯಕರ ಸಹಕಾರದಿಂದ ಇವತ್ತು ನಾವು ಮತ್ತೊಮ್ಮೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಹದಿನೆಂಟು ಕ್ಷೇತ್ರಗಳಿಗೆ ಚುನಾವಣೆ ನಡೆಯಿತು. ಆ ಹದಿನೆಂಟು ಕ್ಷೇತ್ರಗಳಲ್ಲಿ ಹದಿನೈದು ಕ್ಷೇತ್ರಗಳು ನೇರವಾಗಿ ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ.
ರಾಮನ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಇದ್ದಂಥ ಒಟ್ಟು ರಾಮನಗರದಿಂದ ಎರಡು ಕ್ಷೇತ್ರಗಳಿತ್ತು. ಎರಡೂ ಕ್ಷೇತ್ರಗಳನ್ನ ರಾಮನಗರದಿಂದ ಗೆದ್ದಿದ್ದಾರೆ. ಚನ್ನಪಟ್ಟಣದಲ್ಲಿ ಒಂದು ಕ್ಷೇತ್ರ ಇತ್ತು, ಅದನ್ನು ಕೂಡ ಲಿಂಗೇಶ್ ರವರು ಆಯ್ಕೆಯಾಗಿದ್ದಾರೆ, ಲಿಂಗೇಶ್ ಕುಮಾರ್ ರವರು. ಕನಕಪುರದಲ್ಲಿ ಎರಡು ಕ್ಷೇತ್ರಗಳಿತ್ತು. ಕನಕಪುರದಲ್ಲಿ ಎರಡು ಕ್ಷೇತ್ರಗಳಿಂದ ವಿಧಾನ ಪರಿಷತ್ನ ಸದಸ್ಯರಾದಂಥ ರವಿಯವರು ಮತ್ತು ರಮೇಶ್ ರವರು ಆಯ್ಕೆಯಾಗಿದ್ದಾರೆ. ಮಾಗಡಿ ವಿಧಾನಸಭಾ ಕ್ಷೇತ್ರದಿಂದ ಎರಡು ಕ್ಷೇತ್ರಗಳಿತ್ತು, ಅಲ್ಲೂ ಕೂಡ ಎರಡು ಇಬ್ಬರು ಸದಸ್ಯರುಗಳು ಅಶೋಕ್ ರವರು ಮತ್ತು ಅಶೋಕ್ ಇವರಿದ್ರಲ್ಲ ನಮ್ಮ Manju, Ramanagara Ramanagara Magadi Magadi assembly segment sir. So ಇಬ್ಬರು ಜೊತೆಗೆ ಹಾಲು ಒಕ್ಕೂಟ ಒಂದು ಎಸ್ ಟಿ ಸೋಮಶೇಖರ್ ಅವರು, ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಅವ್ರ ಕ್ಷೇತ್ರ ಕೂಡ ನಾವು ಆ ಕ್ಷೇತ್ರದಲ್ಲೂ ಕೂಡ ಅವರ ಸಹಕಾರದಿಂದ ನಾವು ಆ ಕ್ಷೇತ್ರನೂ ಕೂಡ ನಾವು ಗೆದ್ದಿದ್ದೇವೆ. ಸೊ ಬೆಂಗಳೂರು ಉತ್ತರ ಕ್ಷೇತ್ರ ಉತ್ತರ ಜಿಲ್ಲೆನಲ್ಲಿ ಹೊಸಕೋಟೆನಲ್ಲಿ ಎರಡು ಕ್ಷೇತ್ರಗಳನ್ನ ಗೆದ್ದಿದ್ದೇವೆ. ದೇವನಹಳ್ಳಿಯಿಂದ ಒಂದು ಕ್ಷೇತ್ರವನ್ನ ಗೆದ್ದಿದ್ದೇವೆ, ರಮೇಶ್ ಅಂತೇಳಿ ನಮ್ಮ ಬೆಂಬಲಿತ ಅಭ್ಯರ್ಥಿ. ದೊಡ್ಡಬಳ್ಳಾಪುರದಿಂದನೂ ಕೂಡ ನಾವು ಬೆಂಬಲವನ್ನ ವ್ಯಕ್ತಪಡಿಸಿದ್ವಿ ರಮೇಶ್ ರವರಿಗೆ, ಅವರು ಕೂಡ ಗೆದ್ದಿದ್ದಾರೆ. ಆನೇಕಲ್ ತಾಲೂಕಿನಿಂದ ಶಾಸಕರಾದಂಥ ಶಿವಣ್ಣವರು ಮತ್ತು ರಾಮಲಿಂಗ ರೆಡ್ಡಿ ಅವರ ನೇತೃತ್ವದಲ್ಲಿ ಭಾರ್ಗವ್ ಅಂತ ಹೇಳಿ ಅವರು ಕೂಡ ಗೆದ್ದಿದ್ದಾರೆ, ಆರ್ ಕೆ ರಮೇಶ್ ರವರು. ಬೆಂಗಳೂರು ಉತ್ತರ ಕ್ಷೇತ್ರದಿಂದ ರಾಜ್ಕುಮಾರ್ ಅವರು ಗೆದ್ದಿದ್ದಾರೆ. ಸೊ ಒಟ್ಟಾರೆ ಹದಿನೈದು ಸ್ಥಾನಗಳನ್ನ ನೇರವಾಗಿ ನಾವು ಗೆದ್ದಿದ್ದೇವೆ. ಎರಡು ಸ್ಥಾನಗಳನ್ನ ಜನತಾ ದಳದ ಅಭ್ಯರ್ಥಿಗಳು ಬಿಜೆಪಿ ಜೊತೆ ಸೇರಿ ನೆಲಮಂಗಲ ಮತ್ತು ಸೋಲೂರಿನಲ್ಲಿ ಗೆದ್ದಿದ್ದಾರೆ. ಕೃಷ್ಣಪ್ಪನವ್ರನ್ನ ಅದು ಎಲ್ಲ ಜಿಲ್ಲೆಗೂ ಸೇರಿ ಕೋಆಪರೇಟಿವ್ ಸುಮಾರು ನೂರ ಮೂವತ್ತಕ್ಕೂ ಹೆಚ್ಚು ಮತಗಳಿತ್ತು. ಅಲ್ಲಿ ಕೃಷ್ಣಪ್ಪನವರು ಅನೇಕ ಮಾನ್ಯ ರೇವಣ್ಣವರು, ಎಚ್ ಎಂ ರೇವಣ್ಣವರ ಸಹಕಾರದಿಂದ, ಅನೇಕರ ಸಹಕಾರದಿಂದ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಹಗಲು ರಾತ್ರಿ ಈ ಒಂದು ಚುನಾವಣೆಯಲ್ಲಿ ಸಹಕಾರ ನೀಡಿದಂಥ ಎಲ್ಲ ಸಹಕಾರಿ ಬಂಧುಗಳಿಗೆ, ವಿಶೇಷವಾಗಿ ಎಲ್ಲ ತಾಲೂಕಿನ ಪಕ್ಷದ ಹಿರಿಯ ಮುಖಂಡರುಗಳಿಗೆ ಮತ್ತು ಎಲ್ಲ ನಮ್ಮ ಶಾಸಕ ಮಿತ್ರರು, ಪರಾಜಿತ ಅಭ್ಯರ್ಥಿಗಳು ಮತ್ತು ಎಲ್ಲ ಮಂತ್ರಿವರ್ಗಗಳಿಗೆ ಮಂತ್ರಿಗಳಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ, ಇವತ್ತು ಈ ಬ್ಯಾಂಕ್ನ ಮತ್ತೊಮ್ಮೆ ರಾಜ್ಯದಲ್ಲಿ Bengaluru B D C C bank Congress ಪಕ್ಷದ DK Shivakumar ಅವರ ನೇತೃತ್ವದಲ್ಲಿ ಗೆಲುವನ್ನ ಸಾಧಿಸಿದೆ ಅಂತ ಹೇಳಲಿಕ್ಕೆ ನಾವು ಬಹಳ ಸಂತೋಷವನ್ನ ಪಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಡೀ
ಅಭ್ಯರ್ಥಿಗಳು ಪರಿಚಯ ಮಾಡಿಸಿ ಸರ್. ಅಭ್ಯರ್ಥಿಗಳು ಯಾರ್ಯಾರು ಏನು?
ಇಡೀ ಸಹಕಾರ ಕ್ಷೇತ್ರದಲ್ಲಿ ಸಹಕಾರ ನೀಡಿದಂಥವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಧಿಕಾರಿಗಳಿರ್ಬೋದು, ಪೊಲೀಸ್ ಇಲಾಖೆಯವರಿರ್ಬೋದು, ಮತದಾರರಿರ್ಬೋದು, ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತಾ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಕ್ಷಮೆ ಕೋರ್ತೀನಿ. ಯಾಕೆಂದ್ರೆ ನಾಲ್ಕೂವರೆಗೆ ಅಂತ ಹೇಳಿದ್ವಿ, ಸೊ ಚುನಾವಣಾ ಫಲಿತಾಂಶ ಬರೋದು ತಡ ಆಯಿತು. ಸೊ ಹಾಗಾಗಿ ಒಂದು ಗಂಟೆ ತಾವೆಲ್ಲರೂ ಕೂಡ ಕಾದಿದ್ದೀರಿ. ತಮ್ಮಲ್ಲಿ ಕ್ಷಮೆಯನ್ನ ಕೋರ್ತಾ ಬಿ ಡಿ ಸಿ ಸಿ ಬ್ಯಾಂಕನ್ನು ಅನ್ನು ಅತ್ಯುತ್ತಮವಾದಂಥ ರೀತಿಯಲ್ಲಿ ತೆಗೆದುಕೊಂಡು ರೈತರಿಗೆ ಮತ್ತು ಎಲ್ಲ ಏನು ಈ ಭಾಗಕ್ಕೆ ಬರ್ತಕ್ಕಂಥ ಎಲ್ಲ ನಾಗರಿಕರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನ ಉತ್ತಮವಾದಂಥ ರೀತಿಯಲ್ಲಿ ಕೊಡ್ಲಿಕ್ಕೆ ನಮ್ಮ ಆಡಳಿತ ಮಂಡಳಿ ಆ, ಚೆನ್ನಾಗಿ ಕೆಲಸ ಮಾಡ್ತದೆ ಅಂತಕ್ಕಂಥ ಭರವಸೆಯನ್ನ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಕೊಡ್ಲಿಕ್ಕೆ ನಾನು ಬಯಸ್ತೇನೆ. ಧನ್ಯವಾದಗಳು. ಏನಾದ್ರು ಇದೆಯಾ ನಿಮ್ದು?
ಅಭ್ಯರ್ಥಿಗಳು ಪರಿಚಯ ಮಾಡಿದ್ರೆ ಯಾರ್ಯಾರು ಏನು ಅಂತ ಗೊತ್ತಾಗ್ತದೆ.
ಹೇಳಿದ್ವಲ್ಲ.
ಅಲ್ಲಲ್ಲ, ಸಭೆಗೆ.
ಅವರೇ ನಿಂತ್ಕೊಂಡು ಹೇಳ್ಬಿಡ್ಲಿ.
ಕೆಂಪೇಗೌಡ ಬೆಂಗಳೂರು ದಕ್ಷಿಣ ಕ್ಷೇತ್ರ ಇಲ್ಲ. ಆಯ್ತು, ಬೇರೆ ಏನಾರ ಇದೆಯಾ ಪ್ರೆಸ್ ಅವ್ರ ಏನಾರ? Thank you, ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.